ನಿಮಗೆ ಕಂಡು ಬಂದಲ್ಲಿ ಈ ಬಾರಿಯ ಫಿಲ್ಮ್ ಫೆಸ್ಟಿವಲ್ ಹೇಗಿದೆ?
ಅಕಾಡೆಮಿಯಲ್ಲಿ ನಮ್ಮ ನಿರ್ದೇಶಕರನ್ನ, ನಿರ್ದೇಶಕರ ಸಂಘವನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ತಿಲ್ಲ ಅನ್ನೋದು ನಮ್ಮ ಸಂಘದ ಅಪಾದನೆ ಕೂಡ, ಅವ್ರು ಮಾಡ್ತಿರೋದು ಕೂಡ ಅದೇ.
ಫಿಲ್ಮ್ ಫೆಸ್ಟ್ ಡೇಟ್ ಅನೌನ್ಸ್ ಆಗಿದೆ, ಅದನ್ನೇನಾದ್ರೂ ಮುಂದೂಡೋ ಸಾಧ್ಯತೆ ಇದೆಯಾ?
ಬರೀ ಚಲನಚಿತ್ರೋತ್ಸವ ಮುಂದೂಡೋದಲ್ಲ, ಈ ರೀತಿ ಆದ್ರೆ ಅಕಾಡೆಮಿನೇ ಬೇಡ, ಅಕಾಡೆಮಿನೇ ಮುಚ್ಚಬೇಕು ಅನ್ನೋದು ನಮ್ಮ ಹೋರಾಟ. ಯಾಕೆಂದ್ರೆ ಅಕಾಡೆಮಿ ಆಗಿದೆ ಚಿತ್ರರಂಗಕ್ಕೋಸ್ಕರ.
ಈಗ ಜಾತಿ ವ್ಯವಸ್ಥೆ ಅಂತ ಹೇಳ್ತಾರೆ, ಯಾವ ರೀತಿ ಏನು ಪಕ್ಷಪಾತ ರೀತಿ ಏನಾದ್ರೂ ಮಾಡ್ತಿದ್ದಾರಾ?
ಅದು ಇದೆ. ಸಮಥಿಂಗ್ ಕೊಟ್ಟವ್ರಿಗೂ ಗೊತ್ತಿರುತ್ತೆ, ತಗೊಂಡವ್ರಿಗೂ ಗೊತ್ತಿರುತ್ತೆ. ಸಮಥಿಂಗ್ ಇಲ್ಲದೆ ಆಲ್ಮೋಸ್ಟ್ ಇಲ್ಲಿ ಚಿತ್ರರಂಗದಲ್ಲಿ ಹೊರಗಿನಿಂದ ನೋಡಿದ್ರೆ ಯಾವುದು ವ್ಯವಸ್ಥೆಗಳೇ ಇಲ್ಲ ಅಂತ ನನಗೆ ಅನಿಸುತ್ತೆ.
ಸಿನಿ ಪ್ರಿಯರಿಗೆ ಫಿಲ್ಮ್ ಫೆಸ್ಟಿವಲ್ ಬಂದರೆ ಹಬ್ಬ. ಯಾಕಂದರೆ ಬೆಂಗಳೂರಿನಲ್ಲಿ ನಡೆಯುವಂತಹ ಒಂದು ಅಂತಾರಾಷ್ಟ್ರೀಯ ಸಿನಿಮೋತ್ಸವ ಏನಿದೆ ಅದಕ್ಕೋಸ್ಕರ ಎಲ್ಲರೂ ಕಾತುರದಿಂದ ಕಾಯ್ತಿರ್ತಾರೆ. ಆದರೆ ಈ ಬಾರಿ 16ನೇ ಬೆಂಗಳೂರಿನ ಅಂತಾರಾಷ್ಟ್ರೀಯ ಸಿನಿಮೋತ್ಸವದಲ್ಲಿ ಒಂದಷ್ಟು ಲೋಪಗಳು ಕಾಣು ಬರ್ತಿವೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಈಗಾಗಲೇ ಹಲವು ನಿರ್ದೇಶಕರು ಸಹ ಈ ಬಗ್ಗೆ ಆರೋಪವನ್ನು ಮಾಡಿರುವಂಥದ್ದು. ನಮ್ಮೊಟ್ಟಿಗೆ ಈ ಕುರಿತು ಮಾತನಾಡೋದಕ್ಕೆ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಅಧ್ಯಕ್ಷರು ವಿಶ್ವನಾಥ್ ಅವರು ಇರುವಂಥದ್ದು. ಸೊ ಅವ್ರನ್ನೇ ಮಾತಾಡಿಸ್ತೀನಿ. ಏನು ಆ್ಯಕ್ಚುಲಿ ಏನು ನಡೀತಾ ಇದೆ, ಅವ್ರಿಗೆ ಗೊತ್ತಿರುವಂಥ ಮಾಹಿತಿ ಏನು ಅನ್ನುವಂಥದ್ದು. ಸರ್ ನಮಸ್ತೆ. ಮೊದಲನೇದಾಗಿ ಈ ವಿಚಾರ ಕುರಿತು ನೀವೇ ಧ್ವನಿ ಎತ್ತಿದ್ದು, ಸುದ್ದಿಗೋಷ್ಠಿ ಕೂಡ ಮಾಡಿದ್ರಿ. ನಿಮಗೆ ಕಂಡು ಬಂದಲ್ಲಿ ಈ ಬಾರಿಯ ಫಿಲ್ಮ್ ಫೆಸ್ಟಿವಲ್ ಹೇಗಿದೆ?
ಬಟ್ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಮತ್ತು ವಾರ್ತಾ ಇಲಾಖೆ ಮಾಡ್ತಿರುವಂಥ ಚಲನಚಿತ್ರೋತ್ಸವ ಏನಿದೆ ಅದು ಸರಿಯಾದ ರೀತಿಯಲ್ಲಿ ಆಯ್ಕೆ ಆಗಲಿ, ಯಾವುದೇ ಪ್ರಕ್ರಿಯೆ ಆಗಲಿಲ್ಲ ಅನ್ನೋದು ತುಂಬ ಜನರ ಆರೋಪ. ಆದರೆ ನಮ್ಮ ಸಂಘದ ಆರೋಪ ಏನು ಅಂದರೆ, ಅಕಾಡೆಮಿಯಲ್ಲಿ ನಮ್ಮ ನಿರ್ದೇಶಕರನ್ನು, ನಿರ್ದೇಶಕರ ಸಂಘವನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ತಿಲ್ಲ ಅನ್ನೋದು ನಮ್ಮ ಸಂಘದ ಅಪಾದನೆ ಕೂಡ, ಅವ್ರು ಮಾಡ್ತಿರೋದು ಕೂಡ ಅದೇ. ಅದರಿಂದ ನಾನು ಒಂದು ಬೈಲದ ಪ್ರಕಾರ, ಈ ಬೈಲು ಅವ್ರು ಏನು 2009ರಲ್ಲಿ ಮಾಡ್ಕೊಂಡಿದ್ದಾರೋ ಆ ಬೈಲದ ಪ್ರಕಾರ ಫಸ್ಟು ಏನಾಗುತ್ತೆ ಅಂದರೆ, ನಮ್ಮ ಸಂಘ ಸಂಸ್ಥೆಗಳು ಅಂದರೆ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕರ್ನಾಟಕ ಚಲನಚಿತ್ರ ನಿರ್ಮಾಪಕರ ಸಂಘ, ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ, ಹಾಗೆ ಒಕ್ಕೂಟ, ಕಲಾವಿದರ ಸಂಘ, ಟೆಲಿವಿಷನ್ ಅಸೋಸಿಯೇಷನು ಮೈನ್ ಮೂಲವಾಗಿರುತ್ತೆ. ನಾವು ಸಾಮಾನ್ಯ ಸಮಿತಿಯಲ್ಲಿ ಇರ್ತೀವಿ. ಅದರಿಂದ ಅಕಾಡೆಮಿಯಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ, ನಡೀತೆ ಅಂತ ಅವರು ಯೋಚನೆ ಮಾಡಿದ್ರು ಕೂಡ ನಮ್ಮ ಗಮನಕ್ಕೆ ತಂದು ನಮಗೆ ತಿಳಿಸಿ ಅವ್ರು ಮಾಡಬೇಕಾಗತ್ತೆ. ಅದು ಆ ಕಾನೂನೇ ಹಾಗೆ. ಆದರೆ ಅವರು ಕಾರ್ಯಕ್ರಮ ಮಾಡೋದು ಬಿಡಿ, ವರ್ಷದ 12 ತಿಂಗಳಲ್ಲಿ 2 ತಿಂಗಳು ಮಾತ್ರ ಈ ಚಲನಚಿತ್ರೋತ್ಸವಕ್ಕೆ ಮೀಸಲಿಡ್ತಾರೆ. ಬಾಕಿ ದಿನ ಈ ಅಕಾಡೆಮಿ ಏನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ಅಕಾಡೆಮಿಯಲ್ಲಿ ಇರುವವ್ರಿಗೂ ಗೊತ್ತಿಲ್ಲ, ಆಮೇಲೆ ನಮ್ಮ ಚಿತ್ರರಂಗದ ಕೆಲವ್ರಿಗೂ ಗೊತ್ತಿಲ್ಲ. ಚಿತ್ರೋತ್ಸವ ಆಗುತ್ತೆ, ಒಂದು ಪಾಸ್ ಸಿಕ್ಕಿದ್ರೆ ಸಾಕು ಅನ್ನೋರು ನಮ್ಮಲ್ಲೂ ಕೆಲವರು ಇದ್ದಾರೆ. ಬಟ್ ಆದರೆ ಅಕಾಡೆಮಿ ಆಗಿರೋದೇ ಚಿತ್ರರಂಗದ ಅಭಿವೃದ್ಧಿಗೋಸ್ಕರ, ಒಳ್ಳೆಯದಕ್ಕೋಸ್ಕರ. ಬಟ್ ಇವತ್ತಿನವರೆಗೂ ನಿಮಗೆ ಗೊತ್ತಿದೆಯಲ್ವ, ನನಗೆ ಗೊತ್ತಿಲ್ಲ, ಬಟ್ ನಾನು ಏನೋ ಹೇಳ್ತೀನಂದರೆ, ನೀವು ನಿಜವಾಗ್ಲೂ ಒಂದು ಚಲನಚಿತ್ರ ಅಕಾಡೆಮಿಯಿಂದ ಆಗಬೇಕಾದಂಥ ಕಾರ್ಯಕ್ರಮಗಳು ಯಾವುದೂ ಆಗ್ತಾಯಿಲ್ಲ. ನನಗೆ ಮೂಲ ಏನು ಅಂದರೆ, ನನಗೆ ಯಾವುದೇ ಚಿತ್ರೋತ್ಸವದ ಬಗ್ಗೆ ನನಗೆ ಆಸಕ್ತಿನೇ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ಬರೀ ಚಿತ್ರೋತ್ಸವ ಮಾಡೋದಾದರೆ ಅಕಾಡೆಮಿ ಬೇಕಾಗಿಲ್ಲ. ಅದಕ್ಕೆ ನಮಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ ಅಥವಾ ನಮ್ಮ ನಿರ್ದೇಶಕರ ಸಂಘ ಇದೆ, ನಾವೇ ಮಾಡ್ತೀವಿ ತುಂಬ ಚೆನ್ನಾಗಿ. ಅಂಥ ಅವಕಾಶವನ್ನು ಸರ್ಕಾರ ನಮ್ಗೆ ಕೊಟ್ಟರೆ ತುಂಬ ಚೆನ್ನಾಗಿ ಮಾಡ್ತೀವಿ. ಇವತ್ತು ನೀವು ಕೇಳಲ್ಪಟ್ಟಿರ್ತೀರಿ, 9 ಕೋಟಿ ರೂಪಾಯಿ ಅವರಿಗೆ ಅನುದಾನ ಸಿಕ್ಕಿದೆ ಅಂತ, ಸರ್ಕಾರ ಕೊಟ್ಟಿದೆ ಅಂತ. 9 ಕೋಟಿ ರೂಪಾಯಿ ಅವಶ್ಯಕತೆಯೇ ಇಲ್ಲ ನಮಗೆ. ಒಂದು 3.5-4 ಕೋಟಿ ರೂಪಾಯಿ ಕೊಟ್ಟರೆ ನಿರ್ದೇಶಕರ ಸಂಘ ಅದನ್ನು ಅಚ್ಚುಕಟ್ಟಾಗಿ ಮಾಡುತ್ತೆ ಒಂದು. ಎರಡನೇದಾಗಿ, ಒಂದು ಚಲನಚಿತ್ರೋತ್ಸವ ಅನ್ನೋದು ನಿರ್ದೇಶಕನ ಸೊತ್ತು, ಅದು ನಿರ್ದೇಶಕ ಮಾಡಬೇಕಾದಂತು. ಅದು ಚಲನಚಿತ್ರ ನಿರ್ದೇಶಕರಿಲ್ಲದೆ ಈ ಕಾರ್ಯಕ್ರಮ ಆಗಕ್ಕೆ ಚಾನ್ಸಸ್ಸೇ ಇಲ್ಲ. ಯಾವುದೇ ದೇಶದ ಸಿನಿಮಾಗಳು ಬರಲಿ, ಮೂಲ ಬಂದು ನಿರ್ದೇಶಕ. ಆ ನಿರ್ದೇಶಕರನ್ನೇ ಕಡೆಗಣಿಸಿದಾಗ ನಾವು ಯಾವ ರೀತಿ ಫೈಟ್ ಮಾಡಬೇಕು ಅದನ್ನು ಫೈಟ್ ಮಾಡೋಕ್ಕೆ ನಾವು ಮುಂದಾಗಿದ್ದೀವಿ. ಇಲ್ಲಿವರೆಗೆ ಒಂದು ತುಂಬ ಸಾರಿ ನಾನು ವಾರ್ತಾ ಇಲಾಖೆ ಇರ್ಬೋದು ಅಥವಾ ನಮ್ಮ ಅಕಾಡೆಮಿ ಇರ್ಬೋದು, ತುಂಬ ಸಾರಿ ಪತ್ರ ಬರೆದಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಪತ್ರ ಬರೆದಿದ್ದೀವಿ. ಇಲ್ಲಿವರೆಗೆ ನಮಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ. ಆದ ಕಾರಣ ನಾವು ನಮ್ಮನ್ನು ಅವರು ಕಡೆಗಣಿಸಿದ್ದು, ಮೂಲ ಬಂದು ಸಂಘವನ್ನೇ ಕಡೆಗಣಿಸಿದ್ದಾರೆ. ಸೊ ಅವರಿಗೆ ನಾವು ಅವರ ಪಾಲುದಾರರ ಥರ ಇದ್ದೀವಿ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಅಲ್ಲಿರುವ ರಿಜಿಸ್ಟರ್ ಇದ್ದಾರೆ, ಆಮೇಲೆ ವಿದ್ಯಾಶಂಕರ್ ಅನ್ನೋ ಒಂದು ಗ್ರೇಟ್ ವ್ಯಕ್ತಿ ಇದ್ದಾರೆ ಅಲ್ಲಿ, ಆಮೇಲೆ ಇವರು ಅಧ್ಯಕ್ಷರು ಸಾಧು ಕೋಕಿಲ ಅವರಿದ್ದಾರೆ, ನಮ್ಮ ಸಂಘದ ಹಿಂದೆ ಉಪಾಧ್ಯಕ್ಷರಾಗಿದ್ದಂಥವ್ರು. ಇವತ್ತಿಗೆ ನಾನು ಲಾಸ್ಟ್ ಇಯರು ಕೂಡ ಹೋಗಿ ಕೇಳ್ಕೊತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ. ಗಲಾಟೆ ಮಾಡಿ ನಾವು ಇನ್ವಿಟೇಷನು ಪಾಸು ತಗೊಳ್ಳುವಲ್ಲಿ ಸೀಮಿತ ಆಗಿರ್ತೀವಿ. ಅದು ಬೇಡ. ಚಿತ್ರರಂಗಕ್ಕೆ, ಚಿತ್ರಗಳಿಗೆ, ಆಮೇಲೆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಎಲ್ಲ ತಂತ್ರಜ್ಞರಿಗೂ ಕೂಡ ಸರಿಯಾದ ಮಾನ್ಯತೆ ಸಿಗಬೇಕನ್ನೋದೇ ನನ್ನ ಹೋರಾಟ. ಆಮೇಲೆ ನನಗೆ ಈ ಏನು ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ ಅಥವಾ ನಿರ್ಮಾಪಕರ ಸಂಘ ಇದೆ, ನಿರ್ದೇಶಕರ ಸಂಘ ಇದೆ, ಛಾಯಾಗ್ರಾಹಕರ ಸಂಘ ಇದೆ, ಸಂಕಲನಕಾರರ ಸಂಘ ಇದೆ, ಹೀಗೆ ಬೇರೆ ಬೇರೆ ವಿಧವಾದಂಥ ಇದಿದೆ. ಆದ್ದರಿಂದ ಎಲ್ಲರನ್ನೂ ಕೂರಿಸ್ಕೊಂಡು ಸರಿಯಾದ ರೀತಿಯಲ್ಲಿ ಒಗ್ಗೂಡಿಸ್ಕೊಂಡು ಹೋಗಿ ಅಕಾಡೆಮಿಯ ಏನು ಯೋಜನೆಗಳಿದೆಯೋ ಅದನ್ನು ಮಾಡಿದರೆ ಮಾತ್ರ ನಾವು ಮೌನವಾಗಕ್ಕೆ ಸಾಧ್ಯ. ಇಲ್ಲದಿದ್ದರೆ ಅದರ ಬಗ್ಗೆ ನಾವು ಕಾನೂನು ಹೋರಾಟ ಮಾಡ್ತೀವಿ. ಅಷ್ಟೇ ಅಲ್ಲ, ನಮ್ಮ ಈ ಚಲನಚಿತ್ರೋತ್ಸವ ಏನು ನಡೆಯುತ್ತೆ, ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳು ಬರ್ತಾರೆ. ಆವತ್ತು ನಾವು ಕಪ್ಪು ಬಟ್ಟೆ ಇಟ್ಕೊಂಡು ಪ್ರದರ್ಶನ ಮಾಡೋಕ್ಕೆ ನಿರ್ಧಾರ ಮಾಡಿದ್ದೀವಿ.
ಅಲ್ಲ ಸರ್, ಈಗ ಪ್ರತಿ ವರ್ಷ ನಡೀತಿದ್ದಂತಹ ಒಂದು ಫಿಲ್ಮ್ ಫೆಸ್ಟಲ್ಲಿ ಪ್ರಾಸೆಸ್ ಹೇಗೆ ನಡೀತಿತ್ತು ಸಿನಿಮಾ ಆಯ್ಕೆ ಮಾಡುವಂಥದ್ದು, ಆದರೆ ಈ ಬಾರಿ ಎಲ್ಲಿ ಎಡವುತು ಅಂತ ಯಾಕೆ ನಿರ್ದೇಶಕರು, ಹಿರಿಯ ನಿರ್ದೇಶಕರು ಮನ್ಸೂರೆ ಅವರು ಸಹ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿರುವಂಥದ್ದು?
ಆ್ಯಕ್ಚುಲಿ ಈ ಬಾರಿ ಅಂತಲ್ಲ, ಆ್ಯಕ್ಚುಲಿ ಅಲ್ಲಿಂದ ನಿಮಗೆ ಇನ್ನೊಂದು ವಿಶೇಷವಾದಂಥ ಮಾಹಿತಿ ಏನು ಅಂದರೆ, ಈ ಬಾರಿ ಅಂತೂ ಅಲ್ಲ, ನಿಮಗೆ ಅಕಾಡೆಮಿಯಲ್ಲಿ ಇಲ್ಲಿವರೆಗಿನ ವರ್ಷ ವರ್ಷದ ಲೆಕ್ಕನೇ ಯಾರಿಗೂ ಕೊಟ್ಟಿಲ್ಲ. ನಮಗೆಲ್ಲ ಅದು ಅವ್ರು ಕೊಡಬೇಕು, ಲೆಕ್ಕಪತ್ರಗಳನ್ನು, ಇಷ್ಟು ಖರ್ಚಾಗಿದೆ, ಇಷ್ಟು ಗೌರ್ಮೆಂಟಿಂದ ಅಮೌಂಟ್ ಬಂದಿದ್ದು ಕೊಡಬೇಕು, ಇಲ್ಲಿವರೆಗೆ ಕೊಟ್ಟಿಲ್ಲ. ಆಮೇಲೆ ಏನೋ ಕೇಳಿದ್ರು ಅದಕ್ಕೆ ಬೇರೆ ಬೇರೆ ರೀತಿಯ ಉತ್ತರಗಳನ್ನು ಕೊಡ್ತಾರೆ. ಆಮೇಲೆ ಎಲ್ಲರನ್ನು ಕೂರಿಸ್ಕೊಂಡು ಏನು ಯೋಜನೆ ಹಾಕ್ತಾರೆ ಅನ್ನೋದನ್ನು ಹೇಳಬೇಕಾಗತ್ತೆ. ಹೌದು, ಯಾವುದು ಹೇಳಲ್ಲ, ಅವ್ರಿಗೆ ಏನು ಬೇಕೋ ಅದನ್ನು ಮಾಡ್ಕೋತಾರೆ. ಬಟ್ ಇಲ್ಲಿವರೆಗೆ ಮಾಡಿದಾಗ ಈ ವರ್ಷ ಇನ್ನೂ ತುಂಬ ಕೆಟ್ಟದಾಗಿ ಅಂದರೆ ಒಂದು ಕಮಿಟಿ ಇರಲ್ಲ, ಯಾವುದೂ ಇರಲ್ಲ. ಅವರೇ ಜ್ಯೂರಿಗಳನ್ನ ಆಯ್ಕೆ ಮಾಡ್ಕೋತಾರೆ, ಅವರೇ ಸೆಲೆಕ್ಷನ್ ಮಾಡ್ಕೋತಾರೆ, ಅವರೇ ಸಿನಿಮಾವನ್ನು ಇದು ಮಾಡ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಎಷ್ಟು ಜನ ನಿರ್ಮಾಪಕರು ಅವರ ಹತ್ರ ಸಾಕ್ಷ್ಯಾಧಾರಗಳಿದೆ, ಅವರ ಸಿನಿಮಾಗಳನ್ನೇ ನೋಡಲ್ಲ. ಆಮೇಲೆ 3 ವಿಭಾಗಕ್ಕೆ ಸಿನಿಮಾಗಳನ್ನು ತಗೊಳ್ತಾರೆ. 3 ವಿಭಾಗಕ್ಕೆ 3-3 ಸಾವಿರ ರೂಪಾಯಿ, 9,000 ರೂಪಾಯಿ ಪ್ರೊಡ್ಯೂಸರ್ ಹತ್ರ ಕಟ್ಸ್ಕೊಂಡು ಒಂದು ವಿಭಾಗದಲ್ಲಿ ನೋಡಿ, ಇನ್ನು 2 ವಿಭಾಗದಲ್ಲಿ ನೋಡದೆ ನಿಮ್ಮ ಸಿನಿಮಾ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಕಾರಣ ಕೊಟ್ಬಿಟ್ರೆ ಯಾರಿಗೆ ಇವ್ರು ಮಾಡುವ ಅವಮಾನ? ಇಡೀ ಚಿತ್ರರಂಗಕ್ಕೆ, ಬರೀ ನಿರ್ಮಾಪಕರಿಗೆಲ್ಲ, ಇಡೀ ಚಿತ್ರರಂಗಕ್ಕೆ, ಬರೀ ನಿರ್ದೇಶಕರಿಗೆಲ್ಲ, ಇಡೀ ಚಿತ್ರರಂಗಕ್ಕೆ ಮಾಡ್ತಿರುವಂಥ ಅವಮಾನ ಈ ಅಕಾಡೆಮಿ. ಅದರಿಂದ ಯಾರೂ ಕೂಡ ಸುಮ್ಮನೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಚಿತ್ರರಂಗದ ಮೇಲೆ ಯಾರಿಗೆ ಒಲವಿದೆಯೋ ಅವರು ಖಂಡಿತವಾಗಿಯೂ ಇದನ್ನು ಹಾಗೆ ಬಿಡೋಕ್ಕೆ ಚಾನ್ಸಸ್ಸೇ ಇಲ್ಲ. ಖಂಡಿತ ಹೋರಾಟ ಮಾಡ್ತಾರೆ, ನಮ್ಮ ಜೊತೆ ಕೈ ಜೋಡಿಸ್ತಾರೆ.
ಈಗ ಸರ್, ನಿರ್ದೇಶಕರ ಸಂಘವನ್ನೇ ಅವರು ಪರಿಗಣಿಸ್ತಿಲ್ಲ ಅನ್ನುವಂಥದ್ದು ನಿಮ್ಮ ಬೇಸರ. ಆ ಕಡೆ ಸಾಧು ಕೋಕಿಲ ಅವರು ಅಕಾಡೆಮಿ ಅಧ್ಯಕ್ಷರಾಗಿರುವಂಥದ್ದು, ಅವ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಈ ಎಲ್ಲ ಒಂದು ಚಟುವಟಿಕೆ ಸದ್ಯಕ್ಕೆ ಏನಾಗ್ತಾ ಇದೆ, ಅವ್ರ ಗಮನಕ್ಕೆ ಇದೆ ಅನಿಸುತ್ತಾ ನಿಮಗೆ?
ಆ್ಯಕ್ಚುಲಿ ಒಬ್ಬರು ಅಧ್ಯಕ್ಷ ಆಗಿ ಬಂದಾಗ ಅಲ್ಲಿ ಏನು ನಡೀತದೆ, ಅಲ್ಲಿನ ಏನು ಕಾನೂನು ಕ್ರಮಗಳಿದೆ ಅದನ್ನು ಅವರು ತಿಳ್ಕೋಬೇಕಾಗಿದೆ. ತಿಳ್ಕೊಂಡಿದ್ದಾರೆ ಇಲ್ವೋ ಗೊತ್ತಿಲ್ಲ. ತಿಳ್ಕೊಳ್ಳೋದಿದ್ದರೂ ಕೂಡ 5 ವರ್ಷದಿಂದ ಇರುವಂಥ ರಿಜಿಸ್ಟರ್ ಇದರಲ್ಲಿ ಅವರಿಗೆ ಎಲ್ಲ ಮಾಹಿತಿಗಳಿರ್ತವೆ. ಅವರು ಅದನ್ನು ಸಾಧು ಕೋಕಿಲ ಅವರ ಗಮನಕ್ಕೆ ತರಬೇಕಾಗತ್ತೆ. ಇಲ್ದಿದ್ರೆ ಅಲ್ಲಿ ಯಾವಾಗಲೂ ಒಬ್ಬರೇ, ನಾವು ಮಾತ್ರ, ನಮ್ಮ ಟೀಮ್ ಮಾತ್ರ ಕೂತ್ಕೋಬೇಕು, ಬೇರೆ ಯಾರು ಇರಬಾರ್ದಂತ ಹಠ ತೊಟ್ಟು ಒಂದೇ ಎರಡು ಟೀಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತದಲ್ಲ, ಅದರ ನೇತಾರ ವಿದ್ಯಾಶಂಕರ್ ಇದ್ದಾರಲ್ಲ, ಅವರು ಮನವರಿಕೆ ಮಾಡಬೇಕು. ಯಾವಾಗ ಬೈಲ ರೆಡಿ ಆಯ್ತಲ್ವಾ, ಬೈಲ ಆವಾಗ 2009ರಲ್ಲಿ ರೆಡಿಯಾದಾಗ ಎಲ್ಲರೂ ಬೇಕು, ಎಲ್ಲರೂ ಇದ್ದರೆ ಮಾತ್ರ ಇದು ಚಿತ್ರ. ಆಮೇಲೆ ಇನ್ನೊಂದು ಅಕಾಡೆಮಿ ಆಗಿದ್ದೇ ನಮ್ಮ ಈ ಸಂಘ ಸಂಸ್ಥೆಗಳು ಚಿತ್ರರಂಗದ ಮತ್ತು ಸರ್ಕಾರದ ಮಧ್ಯೆ ಇರುವಂಥ ಒಂದು ಸೇತುವೆ ಅದು. ನಮಗೆ ಅಂದರೆ ಚಿತ್ರರಂಗಕ್ಕೋಸ್ಕರ ನಾವು ಇರಬೇಕು. ಆಮೇಲೆ ಯಾವ ರೀತಿ ಏನು ಮಾಡಬೇಕು ಅನ್ನೋದು ಸಾಧು ಕೋಕಿಲ ಅವ್ರಿಗೆ ಗೊತ್ತಿಲ್ಲದಿದ್ದರು 100% ಗೊತ್ತಿರುತ್ತೆ. ಒಂದು ವೇಳೆ ಅವರು ಬ್ಯುಸಿಯಲ್ಲಿ ನೋಡೋಕ್ಕಾಗದಿದ್ದರೂ ಕೂಡ ರಿಜಿಸ್ಟ್ರ್ ಹೇಳಬೇಕು, ಇಲ್ಲ ವಿದ್ಯಾಶಂಕರ್ ಅವರು ಹೇಳಬೇಕು. ಎಲ್ಲ ಫೆಸ್ಟಿವಲಲ್ಲೂ ವಿದ್ಯಾಶಂಕರ್ ಅವ್ರದ್ದು ಮೂಲ ಪಾತ್ರ ಇದೆ ಅಲ್ವಾ, ಇಲ್ವಾ? ಆವಾಗ ಅವರು ಅದನ್ನು ಹೇಳಬೇಕು, ಈ ರೀತಿ ಆಗಬೇಕು, ಈ ರೀತಿ ಆಗಬೇಕು ಅಂತ. ಕಾನೂನು ಕ್ರಮ ನಡೆದುಕೊಳ್ಳಿ. ಚಿತ್ರೋತ್ಸವ ಮಾಡೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಮಾಡಲಿ, ಚಿತ್ರೋತ್ಸವ ಮಾಡಲಿ. ಆಮೇಲೆ ನಿರ್ಮಾಪಕರಿಗೆ, ನಿರ್ದೇಶಕರ, ತಂತ್ರಜ್ಞರಿಗೆ ನ್ಯಾಯ ಸಿಗಲಿ. ಕಾನೂನು ಪ್ರಕ್ರಿಯೆ ಏನು ಕಾನೂನುಬದ್ಧವಾಗಿ ಅವರು ಸಿನಿಮಾಗಳನ್ನು ನೋಡಲಿ, ಚೆನ್ನಾಗಿರೋ ಸಿನಿಮಾಕ್ಕೆ ಅವಾರ್ಡ್ ಕೊಡಲಿ, ಚೆನ್ನಾಗಿಲ್ಲ ಅಂದರೆ ಬೇಡ. ಬಟ್ ಇವತ್ತು ಅಲ್ಲಿ ಆಯ್ಕೆ ಆಗಿರೋ ಸಿನಿಮಾಗಳನ್ನು ನೀವು ನೋಡಿ ನೀವು ಕೂಡ ಕ್ವಶನ್ ಮಾಡ್ತೀರಾ, ಯಾವ ಮಾನದಂಡದ ಮೇಲೆ ಈ ಸಿನಿಮಾಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತ. ಆಮೇಲೆ ಯಾವ ಮಾನದಂಡದ ಮೇಲೆ ಈಗ ಜೂರಿಗಳ ಆಯ್ಕೆ ಆದಮೇಲೆ ಆ ಜೂರಿಗಳು ನಾನು ನೋಡಿದ್ದಾರೆ ಅಂತ ಹೇಳ್ಬೋದು. ಅವರಿಗೆ ಅಲ್ಲಿ ವ್ಯವಸ್ಥೆಗಳು ಮಾಡಿರ್ತಾರೆ, ಜೂರಿಗಳಿಗೆ ಪೇಮೆಂಟ್ ಕೊಟ್ಟಿರ್ತಾರೆ. ಅವಾಗ ಅವರ ಕೆಲಸವನ್ನು ಅವ್ರು ನಿಯತ್ತಾಗಿ ಮಾಡಲೇಬೇಕಾಗತ್ತೆ. ಆದರೂ ಕೂಡ ಅಲ್ಲಿ ಫೈನಲ್ ಸಿನಿಮಾ ಲಿಸ್ಟಿಗೆ ಬರುವಾಗ ಆ ಸಿನಿಮಾವನ್ನು ಯಾರು ಆಯ್ಕೆ ಮಾಡ್ತಾರೆ ಅನ್ನೋದು ಬೇಕಲ್ವ. ಈಗ ನೀವೇ ನೋಡಿದಿರಿ, ಜೋಸೆ ಮನೋರು ಅವ್ರದ್ದು ಸ್ಟೇಟ್ಮೆಂಟು ನೋಡಿದಿರಿ, ಅವರು ನಮ್ಮ ಉಪಾಧ್ಯಕ್ಷರಾಗಿದ್ದಾರೆ, ಹಿರಿಯ ನಿರ್ದೇಶಕರಾಗಿದ್ದಾರೆ, ಅಲ್ಲೂ ಅವರು ಜೂರಿಯಲ್ಲೂ ಇದ್ದಾರೆ. ಅವರು ಅಲ್ಲಿ ಇದ್ಕೊಂಡೇ ಯಾವ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ಗಮನಕ್ಕಿದೆ. ಆದ್ದರಿಂದ ಈ ಯಾವುದೇ ವ್ಯವಸ್ಥೆ ಯಾರಿಗೂ ಗೊತ್ತಿಲ್ಲ ಅಂತೇಳಿ ಯಾರು ಅಲ್ಲೆಗಳೆಯಂಗಿಲ್ಲ. ದಯವಿಟ್ಟು ಅದನ್ನು ಸರಿಯಾಗಿ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಇನ್ನೂ ಇದೆ, ಇನ್ನೊಂದು ನಮಗೆ ಕಮ್ಮಿ ಅಂದರೂ ಒಂದು 10 ಡೇಸ್ ಇದೆ. ಅವರು ಇನ್ನಾದರೂ ಅದನ್ನು ಸರಿಪಡಿಸ್ಕೊಂಡು ಚಲನಚಿತ್ರೋತ್ಸವ ಮಾಡಿ ಮುಂದಿನ ದಿನಗಳಲ್ಲಿ ಅಕಾಡೆಮಿಯಿಂದ ಆಗುವಂಥ ಕೆಲಸಗಳನ್ನು ಕಟ್ಟುನಿಟ್ಟಾಗಿ ಕಾನೂನುಬದ್ಧವಾಗಿ ಮಾಡಿದರೆ ನಾವು ಅವರಿಗೆ ಕೂಡ ಸಹಮತ ವ್ಯಕ್ತಪಡಿಸ್ತೀವಿ. ಇಲ್ಲ ಅಂದರೆ ಅದಕ್ಕೂ ಕೂಡ ಕಾನೂನು ಹೋರಾಟ ನಾವು ಮಾಡ್ತೀವಿ.
ಸರ್, ಈಗ ಫಿಲ್ಮ್ ಫೆಸ್ಟ್ ಡೇಟ್ ಅನೌನ್ಸ್ ಆಗಿದೆ, ಅದನ್ನೇನಾದರೂ ಮುಂದೂಡೋ ಸಾಧ್ಯತೆ ಇದೆಯಾ? ಯಾಕಂತ ಹೇಳಿದ್ರೆ ಈಗ ಕೋರ್ಟಲ್ಲಿ ಕೇಸ್ ಜೊತೆಗೆ ವಿಚಾರಣೆ ನಡಿಬೇಕು, ತನಿಖೆ ಆಗಲೇಬೇಕು ಈ ಬಗ್ಗೆ ಅನ್ನುವಂಥದ್ದನ್ನ ನಿರ್ದೇಶಕರು ಕೆಲವೊಬ್ಬರು ಅದನ್ನ ಬೇಸರ ವ್ಯಕ್ತಪಡಿಸಿ ಇದು ಆಗಲೇಬೇಕು ಅಂತ ಮನವಿ ಇಟ್ಟಿರುವಂಥದ್ದು.
ಆ್ಯಕ್ಚುಲಿ ಬರೀ ಚಲನಚಿತ್ರೋತ್ಸವ ಮುಂದೂಡೋದಲ್ಲ, ಈ ರೀತಿ ಆದರೆ ಅಕಾಡೆಮಿನೇ ಬೇಡ, ಅಕಾಡೆಮಿನೇ ಮುಚ್ಚಬೇಕು ಅನ್ನೋದು ನಮ್ಮ ಹೋರಾಟ. ಯಾಕೆಂದರೆ ಅಕಾಡೆಮಿ ಆಗಿದೆ ಚಿತ್ರರಂಗಕ್ಕೋಸ್ಕರ, ಅದು ಚಿತ್ರರಂಗಕ್ಕೋಸ್ಕರ ಇಲ್ಲ, ಯಾವುದೋ ಒಂದು 2-3 ಫ್ಯಾಮಿಲಿಗೋಸ್ಕರ ಅಕಾಡೆಮಿ ಇದೆ. ಅದರಿಂದ ಚಲನಚಿತ್ರೋತ್ಸವ ಸರಿಯಾದ ರೀತಿಯಲ್ಲಿ ಆಗದಿದ್ದಾಗ ಮುಂದೂಡೋದೇ ಕರೆಕ್ಟು. ಯಾವುದೋ ಆಯ್ಕೆ ಪ್ರಕ್ರಿಯೆ ಸರಿ ಇಲ್ಲ, ಆವಾಗ ಅದನ್ನು ಮಾಡಿದರೆ ನೆಕ್ಸ್ಟ್ ಬಿಡ್ತಾರಾ ಯಾರಾದ್ರೂ? ಯಾರಾದರೂ ಸುಮ್ಮನೆ ಇರೋಕ್ಕಾಗತ್ತಾ? ಅದರಿಂದ ಮುಂದೂಡೋದೇ ಒಳ್ಳೆಯದು. ಎಲ್ಲ ಸಿದ್ಧತೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಅದನ್ನು ಚಲನಚಿತ್ರೋತ್ಸವ ಮಾಡೋದು ಒಳಿತು. ಅದರ ಜೊತೆಗೆ ಅಕಾಡೆಮಿ ಕೂಡ, ಅಕಾಡೆಮಿ ಬಾಕಿ ವಿಷಯದಲ್ಲೂ ಕೂಡ ಬರೀ ಚಲನಚಿತ್ರೋತ್ಸವಕ್ಕೆ ಮೀಸಲಿಡದೆ ಬಾಕಿ ಏನಿದೆ ನಮ್ಮ ಚಿತ್ರರಂಗಕ್ಕೆ ಕೊಡುವಂಥ ಏನು ಅವರ ಕಾರ್ಯಕ್ರಮಗಳಿದೆಯಾ ಅದು ಮಾಡದೇ ಇದ್ದರೆ ಅಕಾಡೆಮಿನೇ ವೇಸ್ಟು. ಅದರಿಂದ ಅಕಾಡೆಮಿ ಬೇಡ. ನಾನು ಸರ್ಕಾರಕ್ಕೂ ಅದನ್ನು ಮನವಿ ಮಾಡ್ತೀವಿ ನಾವು. ಯಾಕೆಂದರೆ ಯಾವುದು ಯಾರಿಗೂ ಉಪಯೋಗ ಇಲ್ಲ. ಒಂದು 3-4 ಫ್ಯಾಮಿಲಿ ಬಿಟ್ಟರೆ, 2-3 ಫ್ಯಾಮಿಲಿ ಬಿಟ್ಟರೆ ಬೇರೆ ಬೇರೆ ಯಾರಿಗೂ ಅದರಿಂದ ಉಪಯೋಗ ಇಲ್ಲ. ಅದರಿಂದ ಚಿತ್ರರಂಗಕ್ಕೆ ಉಪಯೋಗ ಆಗುವ ಥರ ಅದನ್ನು ನೀವು ಮಾಡೋಕ್ಕೆ ಸಾಧ್ಯ ಇದ್ದರೆ ಮಾಡಿ, ಇಲ್ಲದಿದ್ದರೆ ಅಕಾಡೆಮಿ ಬೇಡ, ಅದನ್ನು ಮುಚ್ಚಿ ಅಂತಲೇ ನಾವು ಮನವಿ ಮಾಡ್ತೀವಿ.
ಈಗ ನಿಮ್ಮ ಜೊತೆಗೆ ನಿರ್ಮಾಪಕರ ಸಂಘ ಇರ್ಬೋದು, ಫಿಲ್ಮ್ ಚೇಂಬರ್ ಅವರು ಇರಬಹುದು, ಏನಾದರೂ ಕೈ ಜೋಡಿಸಿದ್ದಾರೆ ಈ ಬಗ್ಗೆ ಮಾತುಕತೆ ಚರ್ಚೆ ಏನಾದರೂ ಆಗಿದೆಯಾ?
ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಾವು ಒಂದು 2-3 ದಿವಸ ಹಿಂದೆ ಮೀಟಿಂಗ್ ಮಾಡಿದ್ದೀವಿ. ನಿರ್ಮಾಪಕರ ಸಂಘದ ಅಧ್ಯಕ್ಷರು ಕೂಡ ಇದ್ದರು, ಎಲ್ಲ ಸೇರಿ ಮೀಟಿಂಗ್ ಮಾಡಿದ್ದೀವಿ. ಆ್ಯಕ್ಚುಲಿ ತುಂಬ ಜನ ನಿರ್ಮಾಪಕರಿರ್ಬೋದು ಅಥವಾ ನಿರ್ದೇಶಕರು, ವಿತರಕರು, ಪ್ರದರ್ಶಕರು, ಛಾಯಾಗ್ರಾಹಕರು, ಏನೋ ಅಂದರೆ ಈ ಥರ ಆಗೋದಿದ್ದರೆ, ನಮಗೆ ನ್ಯಾಯ ಸಿಗದಿದ್ದರೆ ಬಾಯ್ಕಟ್ ಮಾಡೋಣ, ಇಂಡಸ್ಟ್ರಿಗೆ ಹೋಗೋದು ಬೇಡ, ನಮಗೆ ನ್ಯಾಯ ಕೊಡೋದಾದರೆ ಮಾಡೋಣ ಅನ್ನೋ ಉದ್ದೇಶ ಎಲ್ರದ್ದು ಇತ್ತು. ಆದರೆ ಯಾಕೆಂದರೆ ಚಲನಚಿತ್ರೋತ್ಸವ ನಡೀತಿದೆ, ಯಾರಿಗೂ ತೊಂದರೆ ಆಗೋದು ಬೇಡ, ಸರ್ಕಾರಕ್ಕೆ ಮುಜುಗರ ತರೋದು ಬೇಡ ಅನ್ನೋ ಉದ್ದೇಶದಿಂದ ಅದನ್ನು ಆದಷ್ಟು ಬೇಗ ಸರಿ ಮಾಡಿ ಚಿತ್ರೋತ್ಸವ ಮಾಡಲಿ ಅನ್ನೋ ಮಾತು ಬಂತು. ಅದರಿಂದ ಮೊನ್ನೆ ಒಂದು 2-3 ದಿವಸದಿಂದ ಮೌನವಾಗಿದ್ದೀವಿ. ಆದರೆ ಮೌನ ಅಂತೂ ಖಂಡಿತ ಆಗಲ್ಲ. ಯಾಕೆಂದರೆ ಯಾರು ಏನೇ ಹೇಳಲಿ ಅವರು ಸರಿಯಾದ ರೀತಿ ನಡ್ಕೊಳ್ಳಿಲ್ಲ ಅಂದರೆ ಅದರ ಮುಂದಿನ ದಿನ ಎಲ್ಲರೂ ನಮ್ಮ ಜೊತೆ ಯಾರು ಕೈ ಜೋಡಿಸ್ತಾರೆ ಅಂತ ನಮಗೆ ಇವಾಗ ಮಾತು ಕೊಟ್ಟಿದ್ದಾರೆ, ಅವ್ರು 100% ಕೈ ಜೋಡಿಸ್ತಾರೆ. ಆಮೇಲೆ ನಿಮಗೆ ನಿಮ್ಮ ಗಮನಕ್ಕೆ ಕೋರ್ಟ್ಗೆ ಹೋದವರು ಒಂದಷ್ಟು ಜನ ಪ್ರೊಡ್ಯೂಸರ್ಗಳು ಹೋಗಿದ್ದಾರೆ, ಅವ್ರಿಗೆ ಆದ ಅನ್ಯಾಯವನ್ನು ಅವ್ರು ಕೇಳ್ತಾ ಇದ್ದಾರೆ. ಅವರು ಮಾತ್ರ ಅಲ್ಲ, ನಾವು ಕೂಡ ಸಂಘದಿಂದ ಕೋರ್ಟ್ಗೆ ಹೋಗಿದ್ದೀವಿ. ಸದ್ಯದಲ್ಲೇ ಅದರ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ.
ಈಗ ಸರ್, ನಟ ಕಿಶೋರ್ ಅವರು ರಾಯಭಾರಿ ಆಗಿರುವಂಥದ್ದು ಈ ಬಾರಿ ಫಿಲ್ಮ್ ಫೆಸ್ಟ್ಗೆ. ಒಂದು ರೀತಿ ಎಲ್ಲೋ ಈ ರೀತಿ ಸ್ಟಾರ್ ನಟರು ಫಿಲ್ಮ್ ಫೆಸ್ಟ್ಗೆ ರಾಯಭಾರಿ ಆಗೋದ್ರಿಂದ ಕಳಂಕ ಬರುತ್ತೇನೋ ಅನ್ನುವಂಥ ಒಂದು ಪ್ರಶ್ನೆ ಸಹ ಎದುರಾಗ್ಬೋದು.
ಇಲ್ಲ, ಅದೆಲ್ಲ ಸಾಧ್ಯತೆಯೇ ಇಲ್ಲ. ನಾವು ಅದನ್ನ ಬಗ್ಗೆ ನಾವು ಮಾತಾಡೋದಿಲ್ಲ. ಯಾಕೆಂದರೆ ನೀವು ಆ ರೀತಿ ಅದರ ಪ್ರಶ್ನೆಗೆ ನನಗೆ ಆನ್ಸರ್ ಸಿಗಲ್ಲ. ಯಾಕೆಂದರೆ ಅಲ್ಲಿ ಒಬ್ಬ ನಟನನ್ನು ರಾಯಭಾರಿಯಾಗಿ ತೆಗೋತಾರೆ, ವರ್ಷಕ್ಕೆ ಒಬ್ಬರು, ಅವರ ಯಾರು ಬೇಕಾದರೂ ಆಗಲಿ, ಯಾವುದೇ ನಟನ ಮೇಲೆ ಯಾವುದೇ ಚಿತ್ರರಂಗ ಇರ್ಬೋದು ಅಥವಾ ಯಾವುದೇ ಅಂಗಸಂಸ್ಥೆಗಳು ಯಾರೂ ಬೇಸರ ವ್ಯಕ್ತಪಡಿಸಲ್ಲ. ನಮಗೆ ಬೇಕಾಗಿರೋದೇನು, ಚಿತ್ರರಂಗಕ್ಕೆ ನ್ಯಾಯ ಕೊಡಿ ಅನ್ನೋದು ಮಾತ್ರ. ಅದು ಬಿಟ್ಟು ಅವರಿಗೆ ಇನ್ನೊಬ್ಬರಿಗೆ ಒಬ್ಬ ನಟನಿಗೆ ಅವಮಾನ ಮಾಡುವಂಥ ಕಾರ್ಯಕ್ರಮ ಯಾರೂ ಮಾಡಲ್ಲ, ಯಾರಿಗೂ ಆ ಥರದ ಪರಿಸ್ಥಿತಿನೂ ಇಲ್ಲ, ಮನಸ್ಥಿತಿನೂ ಇಲ್ಲ. ಆದ್ದರಿಂದ ಕಿಶೋರ್ ಅವರು ಆಗಿದ್ದಾರೆ, ಅದು ಸಂತೋಷ. ವರ್ಷಕ್ಕೊಬ್ಬರನ್ನು ರಾಯಭಾರಿ ಆಯ್ಕೆ ಮಾಡ್ತಾರೆ, ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಆ ಇಲಾಖೆಗೆ ಬಿಟ್ಟಿದ್ದು, ಅದಕ್ಕೆ ಯಾರೂ ಇಲ್ಲಿವರೆಗೆ ಅಭ್ಯಂತರ ಮಾಡಲಿಲ್ಲ. ಇನ್ನೊಂದು, ನೀವು ಅದು ಈಗ ಈ ಅಲ್ಲಿ ನಿಮಗೆ ಆಶ್ಚರ್ಯ ಏನಂದರೆ, ಇನ್ನೂ ಕೂಡ ಅಕಾಡೆಮಿ ಆಗಲಿ ಚಿತ್ರರಂಗದಲ್ಲಾಗಲಿ ಜಾತಿ ವ್ಯವಸ್ಥೆಗಳು ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಿವರೆಗೆ ಅಂದರೆ ನಮ್ಮನ್ನು ಕೂಡ ಕಡೆಗಣಿಸಿದ್ರು ಅದೇ ಪರಿಸ್ಥಿತಿಯಲ್ಲಿ, ಅದೇ ಮನಸ್ಥಿತಿಯಲ್ಲಿ.
ಈಗ ಜಾತಿ ವ್ಯವಸ್ಥೆ ಅಂತ ಹೇಳಿದ್ರೆ ಯಾವ ರೀತಿ, ಏನು ಪಕ್ಷಪಾತ ರೀತಿ ಏನಾದರೂ ಮಾಡ್ತಿದ್ದಾರಾ?
ಅದು ಇದೆ. ಇಲ್ಲಿ ಎರಡು ಇದೆ. ಅಕಾಡೆಮಿ ಬಂದಾಗ ಎರಡು ಬರುತ್ತೆ. ಒಂದು ಜಾತಿ, ಜಾತಿ ಅಂದರೆ ಅವರಿಗೆ ಒಲವು ಯಾರು ಇರ್ತಾರೋ, ಅಲ್ಲಿರುವಂಥ ಟೀಮ್ಗೆ ಯಾರು ಒಲವು ಇರ್ತಾರೋ ಅವ್ರನ್ನ ಎಳ್ಕೊಳ್ಳೋಕ್ಕೆ, ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಇದರಲ್ಲಿ ಇನ್ನೊಂದು ಸಮಥಿಂಗ್ ಅನ್ನೋ ಒಂದು ಇದೆ. ಅದು ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ಸಮಥಿಂಗು ಕೊಟ್ಟವ್ರಿಗೂ ಗೊತ್ತಿರುತ್ತೆ, ತಗೊಂಡವ್ರಿಗೂ ಗೊತ್ತಿರುತ್ತೆ. ಸಮಥಿಂಗ್ ಇಲ್ಲದೆ ಆಲ್ಮೋಸ್ಟ್ ಇಲ್ಲಿ ಚಿತ್ರರಂಗದಲ್ಲಿ ಹೊರಗಿನಿಂದ ನೋಡಿದ್ರೆ ಯಾವುದು ವ್ಯವಸ್ಥೆಗಳೇ ಇಲ್ಲ ಅಂತ ನನಗೆ ಅನಿಸುತ್ತೆ. ಇದ್ದರೂ ಕೂಡ ಅಕಾಡೆಮಿ ಅಂತ ಒಂದು ಜಾಗ, ಅಕಾಡೆಮಿಯನ್ನು ಅವರು ಒಂದು ಚಲನಚಿತ್ರೋತ್ಸವ ಮಾಡುವಾಗ ಇಂಥ ಇದರಿಂದ ಮನಸ್ಥಿತಿಯಿಂದ ಹೊರಬಂದು ನ್ಯಾಯಯುತವಾಗಿ ಸಿನಿಮಾ ಕಳಪೆ ಇದ್ದರೆ ಕೊಡೋದು ಬೇಡ ರೀ, ಚೆನ್ನಾಗಿರುವಾಗ ಆಯ್ಕೆ ಮಾಡಿ ಕೊಡಬೇಕು. ಆಮೇಲೆ ಮಾನದಂಡ ಏನು ಅನ್ನೋದನ್ನು ಅವ್ರು ತಿಳಿಸ್ಬೇಕು. ಈ ಸಿನಿಮಾ ಆಯ್ಕೆ ಮಾಡಿದ್ವಿ ಅಂದರೆ ಏನಕ್ಕೆ ಆಯ್ಕೆ ಮಾಡಿದಿರಿ? ಆಮೇಲೆ ಇನ್ನೊಂದು ನೀವು ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ, ನಿರ್ಮಾಪಕರು ನಿಮಗೆ ಅದನ್ನು ಹೇಳಿದಾರೆ ಇಲ್ವೋ ಗೊತ್ತಿಲ್ಲ ನನಗೆ. ಒಂದು ಸಿನಿಮಾ ನೋಡ್ತಾರೆ, 140 136 ಎಷ್ಟೋ ಸಿನಿಮಾ ಇದೆ, ನಿಮ್ಮ ಗಮನಕ್ಕಿದೆ, ಕನ್ನಡದ್ದು, ಬಾಕಿದು ಬಿಡಿ. ಆ ಸಿನಿಮಾ ಆಯ್ಕೆ ಆಗಿಲ್ಲ ಅಂದಾಗ ಅವರೊಂದು ಕಾರಣ ಕೊಡಬೇಕು, ಈ ಸಿನಿಮಾದಲ್ಲಿ ಇಂಥದ್ದು ಮೈನಸ್ ಇದೆ, ಅದರಿಂದ ನಿಮ್ಮ ಸಿನಿಮಾವನ್ನು ಆಯ್ಕೆ ಮಾಡಲಾಗಲಿಲ್ಲ, ಕಾರಣ ಕೊಡಲಿ. ಜ್ಯೂರಿನವ್ರದ್ದು ಸೈನ್ ಹಾಕ್ಬಿಟ್ಟು ಈ ಥರ ಅಂತ ಕಾರಣ ಕೊಡಲಿ. ಆವಾಗ ಇವ್ರಿಗೆ ಸ್ಪಷ್ಟತೆ ಸಿಗುತ್ತಲ್ವಾ, ನನ್ನ ಸಿನಿಮಾ ನೋಡಿದ್ದಾರೆ, ನನ್ನ ಸಿನಿಮಾ ಯಾವ ಗುಣಮಟ್ಟದಿದೆ, ಮುಂದಿನ ದಿನ ನಾನು ಅದನ್ನು ಸರಿ ಮಾಡ್ಕೋತೀನಿ ಅನ್ನೋದು ಅವ್ರಿಗೂ ಒಂದು ಮನವರಿಕೆ ಆಗುತ್ತೆ, ಪ್ರೊಡ್ಯೂಸರ್ಗೂ ಆಗುತ್ತೆ, ಡೈರೆಕ್ಟರ್ಗೂ ಆಗುತ್ತೆ. ಅದರಿಂದ ನನ್ನ ಅನಿಸಿಕೆ ಏನು ಅಂದರೆ, ಸಿನಿಮಾ ನೋಡಿ ಆದಮೇಲೆ ಒಂದು ಸರ್ಟಿಫೈಡ್ ಏನು, ನಿಮ್ಮ ಸಿನಿಮಾವನ್ನು ನಾವು ವೀಕ್ಷಿಸಿದ್ದೀವಿ, ಈ ಸಿನಿಮಾದಲ್ಲಿ ಇಂಥ ಒಂದು ಸಮಸ್ಯೆ ಇದೆ, ಈ ಕಾರಣದಿಂದ ಈ ನಿಮ್ಮ ಸಿನಿಮಾವನ್ನು ಆಯ್ಕೆ ಮಾಡೋಕ್ಕೆ ಆಗಲಿಲ್ಲ ಅನ್ನುವ ಕಾರಣವನ್ನಾದರೂ ಕೊಟ್ಟರೆ ನಿರ್ಮಾಪಕರಿಗೆ ಅವಾಗ ಗಟ್ಟಿ ನಿಲುವು ಬರುತ್ತೆ, ನನ್ನ ಸಿನಿಮಾವನ್ನು ನೋಡಿದ್ದಾರೆ ಅಂತ ಬರುತ್ತೆ. ಸಿನಿಮಾವನ್ನೇ ನೋಡದೆ ನಿಮಗೆ ಬೇಕಾದ ಸಿನಿಮಾವನ್ನು ನೀವು ಆಯ್ಕೆ ಮಾಡಿಕೊಂಡಾಗ ಯಾರು ಕೂಡ ಸುಮ್ಮನಿರೋಕ್ಕೆ ಸಾಧ್ಯನೇ ಇಲ್ಲ.
Thank you sir. ಕೊನೆಯದಾಗಿ ಏನು ನಿಮ್ಮ ನಿಲುವು ಈಗ ನೆಕ್ಸ್ಟ್ ಇನ್ನೇನು ಅದು ಮುಂದೂಡಿಕೆ ಆಗಲಿಲ್ಲ, ಅದೇ ಡೇಟಿಗೆ ಫಿಕ್ಸ್ ಆಯಿತು ಫಿಲ್ಮ್ ಫೆಸ್ಟ್ ಬರೋ ಅಂಥದ್ದಾದರೆ ನಿಮ್ಮ ನಿಲುವೇನು?
ಒಂದು ವೇಳೆ ಚಿತ್ರೋತ್ಸವ ಆಗಲಿ, ಯಾಕಂದರೆ ಎಲ್ರಿಗೆ ಎಷ್ಟೆಷ್ಟೋ ಜನ ಸೆಲೆಕ್ಟ್ ಆದವರಿದ್ದಾರೆ, ಅವರಿಗೆಲ್ಲ ತೊಂದರೆ ಎಲ್ಲ ಆಗಬಾರ್ದು, ಅವಮಾನ ಆಗಬಾರ್ದು. ಸೆಲೆಕ್ಟ್ ಆಗದವ್ರದ್ದು ತಪ್ಪು ಅಂತ ನಾನು ಹೇಳಲ್ಲ. ಅವ್ರಿಗೊಂದು ಅವ್ರದ್ದು ಅವರ ಇದಕ್ಕೆ ಪ್ರಯತ್ನಕ್ಕೆ ಅವರಿಗೆ ಪ್ರತಿಫಲ ಸಿಕ್ಕಿದೆ ಅಂತ ಅಂದ್ಕೊಳ್ಳೋಣ. ಬಟ್ ಏನೇ ಆದರೂ ಕೂಡ ತಪ್ಪು ಆಗಿದೆ ಅಂತದ್ದು 200% ಅಲ್ಲ, 200% ಸತ್ಯ. ನಿರ್ಮಾಪಕರಿಗೆ ಎಲ್ಲ ನಿರ್ಮಾಪಕರ ಸಿನಿಮಾಗಳನ್ನು ನೋಡಿಲ್ಲ ಸರಿಯಾದ ರೀತಿಯಲ್ಲಿ. ಅಲ್ಲಿ ಚಲನಚಿತ್ರೋತ್ಸವ ಮಾಡೋ ಮುಂಚೆ ಒಂದು ಜೂರಿಗಳ ಆಯ್ಕೆ ಅಥವಾ ನೆಕ್ಸ್ಟ್ ಇವಾಗ ಒಂದು ಕಮಿಟಿ ಆಗ್ತಾಯಿದೆ, ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ. ಎಲ್ಲವನ್ನ ಸರಿ ಮಾಡಿಕೊಂಡು ಚಲನಚಿತ್ರೋತ್ಸವ ಮಾಡೋದು ಒಳಿತು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅಕಾಡೆಮಿಯು ಸಂಕಷ್ಟವನ್ನು ಎದುರಿಸೋಕ್ಕೆ ರೆಡಿಯಾಗಿರ್ತಾರೆ, ರೆಡಿಯಾಗಿರಬೇಕು ಅವರು.
Thank you, thank you sir. ಇದಿಷ್ಟು ನಿರ್ದೇಶಕ ವಿಶ್ವನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Keerthi Patil, Guarantee News, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.